Praise Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಕೀರ್ತನೆಗಳು 65ನೇ ಅಧ್ಯಾಯ 9ನೇ ವಚನದಲ್ಲಿ ವಾಕ್ಯವು ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ನೀನು ನಮ್ಮ ದೇಶವನ್ನು ಕಟಾಕ್ಷಿಸಿ ಅದರ ಮೇಲೆ ಮಳೆ ಸುರಿಸಿ ಚೆನ್ನಾಗಿ ಹದಗೊಳಿಸುತ್ತಿ ಎಂದು ವಚನವು ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವ ಜನರೇ, ಕರ್ತನಾದ ಯೆಹೋವನ ಈ ಮುಂಜಾನೆ ವೇಳೆಯಲ್ಲಿ ಆತನು ನಮ್ಮೊಟ್ಟಿಗೆ ಈ ರೀತಿಯಾಗಿ ಮಾತನಾಡುವವನಾಗಿದ್ದಾನೆ. ಏನೆಂದರೆ, ನಮ್ಮ ದೇಶವನ್ನ ದೇವರು ಏನ್ ಮಾಡುವವರಾಗಿದ್ದಾರೆ ಅಂದ್ರೆ ಕಟಾಕ್ಷಿಸುವವರಾಗಿದ್ದಾರೆ. ನಮ್ಮ ದೇಶದ ಮೇಲೆ ತನ್ನ ಪ್ರಸನ್ನತೆಯನ್ನು ಆತನು ಸುರಿಸಿ, ನಮ್ಮ ದೇಶದ ಮೇಲೆ ಆತನು ತನ್ನ ಮಳೆಯನ್ನು ಸುರಿಸಿ, ನಮ್ಮ ದೇಶವನ್ನ ಆತನು ದೇವರು ಏನ್ ಮಾಡುವವರಾಗಿದ್ದಾರೆ? ಸಮೃದ್ಧಿಗೊಳಿಸುವವರಾಗಿದ್ದಾರೆ. ಪ್ರೀತಿಯುಳ್ಳ ದೇವ ಜನರೇ, ಕರ್ತನು ನಮ್ಮ ದೇಶವನ್ನ ಕಟಾಕ್ಷಿಸುವವರಾಗಿದ್ದಾರೆ. ಕರ್ತನು ನಮ್ಮ ಕುಟುಂಬವನ್ನ ಕಟಾಕ್ಷಿಸುವವರಾಗಿದ್ದಾರೆ. ನಮ್ಮ ಕುಟುಂಬದ ಮೇಲೆ ತನ್ನ ಹದ ಮಳೆಯನ್ನು ಸುರಿಸಿ ನಮ್ಮ ಕುಟುಂಬವನ್ನು ಆಶೀರ್ವಾದಿಸುವವನು ಆತನಾಗಿದ್ದಾನೆ. ಪ್ರೀತಿಯುಳ್ಳ ದೇವ ಜನರೇ, ನಮ್ಮ ಕುಟುಂಬದಲ್ಲಿಯೂ ನಮ್ಮ ದೇಶದಲ್ಲಿಯೂ ಯಾವ ವಿಧವಾದ ಕೊರತೆಗಳು ಇಲ್ಲದೆ ಇರುವಂತಹ ರೀತಿಯಲ್ಲಿ ತನ್ನ ಮಳೆಯನ್ನು ಸುರಿಸಿ ಒಂದು ಸಮೃದ್ಧಿಯನ್ನು ಉಂಟು ಮಾಡುವವರು ಆತನಾಗಿದ್ದಾರೆ. ಪ್ರೀತಿಯುಳ್ಳ ದೇವ ಜನರೇ, ಭೂಮಿಯ ಮೇಲೆ ಮಳೆ ಬೀಳುವಾಗ ಭೂಮಿ ಅದೇನ್ ಮಾಡುವಂತದ್ದಾಗಿದೆ? ಫಲವನ್ನ ಕೊಡುವಂತದ್ದಾಗಿದೆ, ಸಮೃದ್ಧಿಯಾಗಿ ಕಾಣಿಸಿಕೊಳ್ಳುವಂತದ್ದಾಗಿದೆ, ದೇಶಕ್ಕೆ ಆಶೀರ್ವಾದವನ್ನ ಉಂಟು ಮಾಡುವಂತದ್ದಾಗಿದೆ. ಅದೇ ಪ್ರಕಾರವೇ ನಿನ್ನ ಜೀವಿತದಲ್ಲಿಯೂ ಕೂಡ ಕರ್ತನು ನಿನ್ನ ಮೇಲೆ ಹದ ಮಳೆಯನ್ನು ಸುರಿಸಿ ನಿನ್ನ ಜೀವಿತವನ್ನ ಫಲಿಸುವಂತೆ ಮಾಡುವವನು ಆತನಾಗಿದ್ದಾನೆ. ಪ್ರೀತಿಯುಳ್ಳ ದೇವ ಜನರೇ, ನಾವು ಪ್ರಾರ್ಥಿಸಬೇಕು, ಕರ್ತನೇ, ನೀನ್ ದೇಶದ ಮೇಲೆ ಹದ ಮಳೆಯನ್ನು ಸುರಿಸುವ ಪ್ರಕಾರವೇ ನನ್ನ ಮೇಲೆಯೂ ಕೂಡ ನಿನ್ನ ಮಳೆಯನ್ನು ಸುರಿಸು, ಪರಿಶುದ್ಧಾತ್ಮನ ಮಳೆಯನ್ನು ನನ್ನ ಮೇಲೆ ಸುರಿಸು ಸ್ವಾಮಿ. ನಿನ್ನ ಮಳೆಯಿಂದ ನಾನು ಫಲಿಸಬೇಕು ಸ್ವಾಮಿ, ನಾನು ನಿನಗೆ ಫಲವನ್ನ ಕೊಡಬೇಕು ದೇವರೇ. ಸಮೃದ್ಧಿಯಾಗಿ ನಾನು ನಿನ್ನ ಸನ್ನಿಧಿಯಲ್ಲಿ ಕಾಣಿಸಿಕೊಳ್ಳಲ್ಪಡಬೇಕು, ಸಮೃದ್ಧಿಯಾಗಿ ನಾನು ನಿನ್ನ ಮುಂದೆ ನಿಂತುಕೊಳ್ಳಬೇಕು ದೇವರೆಂದು ಕರ್ತನಿಗೆ ನಾವು ಏನ್ ಮಾಡಬೇಕು? ಪ್ರಾರ್ಥಿಸಬೇಕು, ವಿಜ್ಞಾಪನೆಯನ್ನ ಮಾಡಿಕೊಳ್ಳಬೇಕು. ಆತನು ನಮ್ಮ ವಿಜ್ಞಾಪನೆಯನ್ನ ಕೇಳಿಸಿಕೊಂಡು, ನಮ್ಮ ಪ್ರಾರ್ಥನೆಯನ್ನ ಕೇಳಿಸಿಕೊಂಡು ನಮ್ಮ ಮೇಲೆ ಮಳೆಯನ್ನು ಸುರಿಸುವವರು ಆತನಾಗಿದ್ದಾರೆ. ನಮ್ಮ ಜೀವಿತದಲ್ಲಿರುವಂತಹ ಪಾಪದ ಕಾರ್ಯಗಳನ್ನು ತೆಗೆದಾಕಿ, ನಮ್ಮ ಜೀವಿತದಲ್ಲಿರುವಂತಹ ದೋಷದ ಕಾರ್ಯಗಳನ್ನು ಆತನೆಲ್ಲವನ್ನು ಮಾರ್ಪಡಿಸಿ, ಹದ ಮಳೆನ ನಮ್ಮ ಮೇಲೆ ಸುರಿಸಿ ಫಲಿಸುವಂತೆ ಕರ್ತನು ಸಹಾಯ ಮಾಡುವವನು ಆತನಾಗಿದ್ದಾನೆ. ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಅಪ್ಪ ಕರ್ತನೆ, ನಿಂಗೆ ಸ್ತೋತ್ರ ಸ್ವಾಮಿ. ಈ ಮುಂಜಾನೆ ವೇಳೆಯಲ್ಲಿ ಕರ್ತನೆ, ವಾಕ್ಯ ಭಾಗ ಸಂದೇಶವನ್ನ ನೋಡುವಂತಹ ಜನಗಳನ್ನು ಸಂಧಿಸು ಕರ್ತನೆ. ನಿನ್ನ ಜನರ ಜೀವಿತದಲ್ಲಿ ಸ್ವಾಮಿ ನಿನ್ನ ಕಾರ್ಯವನ್ನ ಮಾಡಿ, ನಿನ್ನ ಹದ ಮಳೆಯನ್ನ ದೇವರೇ ದೇಶದ ಮೇಲೆ ಸುರಿಸಿ ಕಟಾಕ್ಷಿಸುವುದಕ್ಕಾಗಿ ಸ್ತೋತ್ರ. ನಮ್ಮ ಮೇಲೆ ಸುರಿಸಿ ಕಟಾಕ್ಷಿಸುವುದಕ್ಕಾಗಿ ಸ್ತೋತ್ರ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯಾದ ದೇವರೇ, ಆಮೇನ್, ಆಮೇನ್.